ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, 2025 ಮತ್ತು 26ನೇ ಸಾಲಿನ 1ರಿಂದ 5ನೇ ತರಗತಿ ಮಕ್ಕಳ ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಅಂಕವಹಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಬನ್ನಿ ನಮೂನೆಯನ್ನು ಪರಿಚಯವನ್ನು ಮಾಡ್ಕೊಳ್ತಾ ಹೋಗೋಣ. ಈಗಾಗಲೇ ನಾವೆಲ್ಲರೂ ಕೂಡ ನಿರಂತರ ಹಾಗೂ ವ್ಯಾಪಕ ಮೌಲ್ಯಮಾಪನವನ್ನು ಭಾಳಷ್ಟು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದೀವಿ. ಸೊ ಈ ಬಾರಿ ವಿಶೇಷವಾಗಿ LBA lesson based ಅಸೆಸ್ಮೆಂಟನ್ನು ಮಾಡೋದಕ್ಕೆ ನಿರ್ದೇಶನವನ್ನು ನೀಡಲಾಗಿದೆ. ಸೊ ಈಗಾಗಲೇ ಜುಲೈ 24ನೇ ತಾರೀಕು ಮತ್ತು 25ನೇ ತಾರೀಕು ರೂಪಣಾತ್ಮಕ ಮೌಲ್ಯಮಾಪನ ಒಂದನ್ನು ನಾವು ಮಾಡಬೇಕು. ನಂತರ ಅದನ್ನು ನಾವು ಸ್ಯಾಟ್ಸಲ್ಲಿ ಎಂಟ್ರಿಯನ್ನು ಮಾಡಬೇಕು ಅಂತಕ್ಕಂಥದ್ದು. ಸೊ ಅದಕ್ಕೆ ಪೂರ್ವಭಾವಿಯಾಗಿ ಶಿಕ್ಷಕರು ಯಾವ ರೀತಿ ನಮೂನೆಯನ್ನು ಸಿದ್ಧಪಡಿಸ್ಕೋಬೇಕು ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಕ್ರಮ ಸಂಖ್ಯೆ ಮತ್ತು ವಿದ್ಯಾರ್ಥಿ ಹೆಸರು, ನಂತರ ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ ಘಟಕಗಳ ಹೆಸರನ್ನು ನಾವು ಮತ್ತೊಂದು ಪ್ರತ್ಯೇಕ ಕಾಲಮಾಗಿ ನಾವು ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಮೊದಲನೇ ಘಟಕ, ಎರಡನೇ ಘಟಕ, ಮೂರನೇ ಘಟಕ, ನಾಲ್ಕನೇ ಘಟಕ ಮತ್ತು ಐದನೇ ಘಟಕ. ಪ್ರತಿ ಘಟಕಕ್ಕೆ 25% ಅಂಕಗಳಿಗೆ ನಾವು ಮಾಡಿರ್ತಕ್ಕಂಥ LBA assessment ಅಂಕಗಳನ್ನು ನಮೂದನ್ನು ಮಾಡಿಕೊಂಡು ಒಟ್ಟಾರೆಯಾಗಿ ಬಂದಿರತಕ್ಕಂಥ ಅಂಕಗಳು ಮತ್ತು ಅದನ್ನು 15%ಕ್ಕೆ ನಾವು ಪರಿವರ್ತನೆಯನ್ನು ಮಾಡಿಕೊಂಡು ಶ್ರೇಣಿಯನ್ನು ನಮೂದನ್ನು ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ಕಾಲಮನ್ನು ಕೂಡ ಇದರಲ್ಲಿ ನಾವು ವೀಕ್ಷಣೆಯನ್ನು ಮಾಡ್ಬೋದು. ರೂಪಣಾತ್ಮಕ ಮೌಲ್ಯಮಾಪನ 1, 2, 3, 4, ಸಂಕಲನಾತ್ಮಕ ಮೌಲ್ಯಮಾಪನ 1 ಮತ್ತು 2 ನಾವು ಈ ರೀತಿಯನ್ನೇ ಬರ್ಕೊಳ್ತಾ ಹೋಗ್ಬೋದು. ಮುಂದುವರೆದು 6 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳ ಸಂಕಲನಾತ್ಮಕ ಮೌಲ್ಯಮಾಪನದ ನಮೂನೆಯೂ ಕೂಡ ಇದೇ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನು ನಾವು ಮಾಡ್ಕೊಂಡಿಲ್ಲ ಅಂತಕ್ಕಂಥದ್ದು. ಸೇಮ್ ನಮೂನೆಯನ್ನೇ ನಾವು ಅವರಿಗೆ ಬದಲಾವಣೆಯನ್ನು ಮಾಡ್ಕೊಂಡು ಎಂಟ್ರಿಯನ್ನು ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಇನ್ನು 1 to 5th formative and summative assessment ರಿಜಿಸ್ಟರನ್ನು ಕೂಡ ನಾವು ಈ ರೀತಿ ಇಂಗ್ಲೀಷಲ್ಲಿ ಫಾರ್ಮೆಟ್ ನಮಗೆ ಬೇಕು ಅಂದರೆ ಈ ರೀತಿ ನಾವು ಇಂಗ್ಲೀಷಲ್ಲಿ ನಾವು ಮಾಡ್ಕೊಬಂತ ಹೋಗ್ಬೋದು. ಅದೇ ರೀತಿ 6ರಿಂದ 8 ಫಾರ್ಮೇಟಿವ್ ಸಮ್ಮೇಟಿವ್ ಅಸೆಸ್ಮೆಂಟ್ ರಿಜಿಸ್ಟರನ್ನು ನಾವು ಇಂಗ್ಲೀಷಲ್ಲಿ ಇದೇ ರೀತಿ ತರ್ಜುಮೆಯನ್ನು ಮಾಡಿರ್ತಕ್ಕಂಥದ್ದಷ್ಟೇ, ಇದರಲ್ಲಿ ಬದಲಾವಣೆ ಅಂತಕ್ಕಂಥದ್ದು ಏನು ಇಲ್ಲ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ನಾವು ಈ ರೀತಿ ಒಂದು ಫಾರ್ಮೆಟನ್ನು ನಾವು ಸಿದ್ಧಪಡಿಸ್ಕೋಬೋದು ಅಂತಕ್ಕಂಥದ್ದು. ಇದು ಒಂದು ಮಾದರಿ ಅಷ್ಟೇ. ತಾವು ತಮ್ಮ ಶಾಲಾ ಹಂತದಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ರಿಜಿಸ್ಟರ್ಗಳನ್ನ ತಾವು ಮೇಂಟೈನ್ ಮಾಡಿರೋದ್ರಿಂದ ತಮ್ಮ ಶಾಲಾ ಹಂತದಲ್ಲಿ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ತಾವು ಚೆಕ್ ಮಾಡ್ಕೊಳ್ಳಿ. ಇದು ಬೇಕಿತ್ತು ಅಂತೇಳಿದರೆ ಈಗಾಗಲೇ ಸಾಕಷ್ಟು PDF ರೂಪದಲ್ಲಿ ತಮ್ಮ ತಮ್ಮ ಶಿಕ್ಷಕರ ಗುಂಪುಗಳಲ್ಲಿ ಇದು ನಮೂನೆ ಬರ್ತಾ ಇದೆ. ಆ ನಮೂನೆಯನ್ನು ಬಳಸ್ಕೊಂಡು ತಾವೆಲ್ಲರೂ ಕೂಡ ಫಾರ್ಮೇಟಿವ್ ಅಸೆಸ್ಮೆಂಟನ್ನು ಅಂಕಗಳನ್ನು ನಮೂದು ಮಾಡ್ಬೋದು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.